ಇವತ್ತು ನಮ್ಮ ಪಂಚಾಯಿತಿಯಲ್ಲಿ ಅರಿವು ಕೇಂದ್ರದಲ್ಲಿ ಒಂದಿಷ್ಟು ಮಾಹಿತಿ ಸಿಗ್ತಾ ಇದೆ. ಆ ಮಾಹಿತಿ ಏನು ಅಂತ ನೋಡೋಣ ಬನ್ನಿ. ಸರ್ ನಮಸ್ತೆ, ಆ, ತಮ್ಮ ಪರಿಚಯ ಆಗ್ಲಿ, ಮಾತಾಡ್ಬೋದಾ?
ಇದು ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಅಭಿಯಾನ ಅಂತೇಳಿ. ಇದು ಇರೋದು ಇರೋದು ಯಾರಿಗೋಸ್ಕರ ಅಂದ್ರೆ ನಮ್ಮ ಒಕ್ಕೂಟದ ಮಹಿಳೆಯರಿಗೋಸ್ಕರ. ಸ್ವಸಹಾಯ ಸಂಘದ ಏನ್ ಮಹಿಳೆಯರಿದ್ದಾರೆ ಅವರಿಗೋಸ್ಕರ ಇರೋದು, ಅವರ ಅಭಿವೃದ್ಧಿಗೋಸ್ಕರ, ಅವರು ಏನು ಆರ್ಥಿಕವಾಗಿ ಸಬಲೀಕರಣ ಆಗುವ ಅನ್ನೋ ಉದ್ದೇಶದಿಂದ ಈ ಒಂದು ಒಕ್ಕೂಟ ರಚನೆ ಮಾಡಿದ್ದಾರೆ. ಈ ಒಕ್ಕೂಟ ರಚನೆ ಆಗಿ ಈಗಾಗಲೇ ನಮ್ಮ ತಾಲೂಕಲ್ಲಿ ನಾಲ್ಕು ವರ್ಷ ಕಂಪ್ಲೀಟ್ ಆಯ್ತು. ನಾಲ್ಕು ವರ್ಷದಿಂದಲೂ ಕೂಡ ನಮ್ಮ ಮಹಿಳೆಯರ ಅಭಿವೃದ್ಧಿಗೋಸ್ಕರ ಸಮುದಾಯ ಬಂಡವಾಳ ನಿಧಿ ಆಗಿರ್ಬೋದು. ಸಮುದಾಯ ಬಂಡವಾಳ ನಿಧಿ ಏನು ಕೊಡ್ತಾರೆ ಅಂದ್ರೆ ಅವರು ಏನಾದ್ರು ಇಂಡಿವಿಜುವಲ್ ವೈಯಕ್ತಿಕವಾಗಿ ಕಾಮಗಾರಿಗಳನ್ನು ಮಾಡ್ಕೊಳ್ಳಿ, ವೈಯಕ್ತಿಕ ಚಟು ಆರ್ಥಿಕ ಚಟುವಟಿಕೆಗಳನ್ನು ಮಾಡ್ಕೊಳ್ಳಿ, ಆ ಲೋನ್ ತಗೊಂಡು ಅವರು ತರಬೇತಿ ತಗೊಳೋದಾಗಿರ್ಬೋದು, ತರಬೇತಿ ತಗೊಂಡು ಅದರಿಂದ ಆದಾಯ ಗಳಿಸುವಂತ ಚಟುವಟಿಕೆಗಳನ್ನ ಮಾಡ್ಕೊಂಡು ಅದಕ್ಕೆ ಮಾರುಕಟ್ಟೆ ವ್ಯವಸ್ಥೆಯನ್ನು ಕೂಡ ನಾವು ಅಂದ್ರೆ ಸರ್ಕಾರದಿಂದ ಕಲ್ಪಿಸಿಕೊಡ್ತಿದ್ದಾರೆ. ಅದಕ್ಕೋಸ್ಕರ ಏನ್ ಮಾರುಕಟ್ಟೆಗೆ ಸಂಪರ್ಕ ಅಂದ್ರೆ ತಿಂಗಳಿಗೆ ಒಂದು ಮಾಸಿಕ ಸಂತೆ ಆಗಿರ್ಬೋದು, ಮತ್ತೆ ಸರಸ್ ಮೇಳ, ಮತ್ತೆ ಹೊರ ರಾಜ್ಯಗಳಲ್ಲಿ ಸರಸ್ ಮೇಳ ಮಾಡ್ತಿರ್ತಾರೆ. ಏನ್ ಉತ್ಪನ್ನ ಮಾಡ್ತಾರೆ ಅದನ್ನ ಹೊರ ರಾಜ್ಯಗಳಲ್ಲಿ ಕೂಡ ಮಾಡುವಂತದ್ದು. ಇಲ್ಲಿ ಏನ್ ನಡೀತಾ ಇದೆ ಅಂದ್ರೆ ಒಕ್ಕೂಟದ ಪ್ರತಿ ತಿಂಗಳು ಒಂದು ಮೀಟಿಂಗ್ ನಡೆಯುತ್ತೆ ಒಕ್ಕೂಟದ್ದು, ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಒಕ್ಕೂಟದಲ್ಲಿ ಒಂದು. ಅಲ್ಲಿ ಏನಂದ್ರೆ ಆ ತಿಂಗಳಲ್ಲಿ ಏನು ಹಣಕಾಸಿನ ವ್ಯವಹಾರಗಳಾಗಿರ್ಬೋದು, ಯಾವ ಎಸ್ ಎಚ್ ಲೋನ್ ಬೇಕು, ಸಮುದಾಯ ಬಂಡವಾಳ ನಿಧಿ ಅವರು ವಾಪಸ್ ಮರುಪಾವತಿ
ಅಂದ್ರೆ ಸೊಕ್ಕೆ ಗ್ರಾಮ ಪಂಚಾಯತಿಯಲ್ಲಿ ಈ ಒಕ್ಕೂಟ ವ್ಯವಸ್ಥೆಯಲ್ಲಿರುವಂತಹ ಸಂಘಗಳು ಇಲ್ಲಿದಾರಲ್ವ ಸರ್?
ಪಂಚಾಯತಿ ಈ ಗ್ರಾಮ ಪಂಚಾಯತಿ ಸಂಬಂಧಪಟ್ಟ
ಎಷ್ಟು ಸಂಘಗಳಿದಾವೆ ಮೇಡಮ್? ನೀವೇ ಅಲ್ವಾ ಹ್ಯಾಂಡಲ್ ಮಾಡ್ತಾ ಇರೋದು? ಎಷ್ಟಿದಾವೆ ಮೇಡಮ್?
ಇಪ್ಪತ್ಮೂರು.
ಇಪ್ಪತ್ಮೂರು. ಈಗ ಇಪ್ಪತ್ಮೂರಲ್ಲಿ ನೀವು ಯಾವ್ದಾದ್ರು ಒಂದು ಪ್ರಾಡಕ್ಟ್, ಈಗ ಸರ್ ಹೇಳಿದ್ರಲ್ಲ, ಆ ಥರದ್ದು ಏನಾದ್ರು ಪ್ರಾಡಕ್ಟ್ ಮಾಡ್ತಾ ಇದ್ದೀರಾ?
ಇಲ್ಲಿ ಲಿಕ್ವಿಡ್ ಮಾಡ್ತಾ ಇದ್ದಾರೆ.
ಯಾವ liquid?
ಬಟ್ಟೆಗೆ ಹಾಕೋ liquid,
Washing machine liquid ಮಾಡ್ತಾ ಇದ್ದೀರಾ. ಅದ್ರ ಮಾರುಕಟ್ಟೆಗೆ ಸಂಬಂಧಪಟ್ಟಂತೆ ಹೆಂಗ್ ನಡೀತಾ ಇದೆ?
ಅದೇ ಮಾಸಿಕ ಸಂತೆಗೆಲ್ಲ ತಗೊಂಡ್ ಹೋಗ್ತಿದ್ದಾರೆ.
ತಗೊಂಡು ಹೋಗ್ತಾ ಇದ್ದಾರೆ. ಯಾರು ಮಾಡ್ತಾ ಇದಾರೆ ಅದನ್ನ? ಅದಕ್ಕೆ ಆ ಕೆಲಸ ಒಕ್ಕೂಟ ರಂಗಾಪುರ. ಮತ್ತೆ ಅದೊಂದು.
ಅದೊಂದೇ ಸೋಪ್ ಮಾಡ್ತಿದ್ದಾರೆ, ಅವ್ರೇನೋ ಡಿಸ್ಟ್ರಿಬ್ಯೂಟ್ ಮಾಡಿಲ್ಲ.
ಅಂದ್ರೆ ಈ ಈ- ಈ ಒಂದು ಸಂಘದಲ್ಲಿ ಇನ್ನು ಅಂದ್ರೆ ನಾವ್ ಯಾಕೆ ಹೇಳ್ತಿದೀವಿ ಅಂದ್ರೆ ಸುಮಾರು ಜನಕ್ಕೆ ಈ ಮಾಹಿತಿ ಬೇಕಾಗಿದೆ. ನಾವು ಮಾಡ್ತೀವಿ ಹೊಸ ಬಿಸ್ನೆಸ್ ಹಿಂಗ್ ಏನಾದ್ರು ಮಾಡ್ತೀವಿ ಅಂತ. ಅದಕ್ಕೆ ನಿಮ್ ಕಡೆಯಿಂದನ ನೀವು ಯಾವ ರೀತಿ ಅವ್ರನ್ನ ಅಪ್ರೋಚ್ ಮಾಡ್ತಾ ಇದ್ದೀರಾ?
ಸಂಘ ಭೇಟಿ ಹೋಗ್ತೀರಾ, ಅವಾಗೆಲ್ಲ ಹೇಳ್ತಿದೀವಿ. ವಾರ್ಡ್ ಮೀಟಿಂಗ್ ಹೋದಾಗ್ಲೂ ಹೇಳ್ತಾ ಇದೀವಿ, ಮಾಹಿತಿ ಕೊಡ್ತಾರೆ.
ಈಗ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ನಿಮ್ಮಲ್ಲಿ ಇಲ್ಲಿ ಯಾರನ್ನ ಸಂಪರ್ಕ ಮಾಡ್ಬೇಕು?
ಒಕ್ಕೂಟ ಮೀಟಿಂಗ್ ಬರ್ಬೇಕು, ವಾರ್ಡ್ ಮೀಟಿಂಗ್.
ಅಲ್ಲ, ಮೀಟಿಂಗ್ ಏನೋದ್ಕಿಂತನ ಅವ್ರು ಇನ್ನೂ ಸೇರ್ಕೊಂಡೇ ಇಲ್ಲ, ನಾವ್ ಇದು ಸೇರ್ಕೊಬೇಕು, ಮಾಡ್ಬೇಕು. ನಿಮ್ಮಲ್ಲಿ ಈಗ ಅವರು ಸರ್ ನಿಮ್ಮ ಪರಿಚಯ ಆಗ್ಲಿಲ್ಲ.
ಷಡಕ್ಷರಿ ಅಂತೇಳಿ.
ಹಾ, ನೀವು ಸರ್ ಇಲ್ಲಿ?
ತಾಲೂಕು ಕಾರ್ಯಕ್ರಮ ವ್ಯವಸ್ಥಾಪಕರು.
ಮೇಡಮ್ ನೀವು?
ನಾವು ಅಧ್ಯಕ್ಷರು
ಒಕ್ಕೂಟದ ಅಧ್ಯಕ್ಷರು. ಸರ್, ಈಗ ಅನುದಾನಗಳು ಅಂತ ಬಂದ್ರೆ ಯಾವ್ಯಾವ ರೀತಿ ಅನುದಾನಗಳು ಸರ್ಕಾರದಿಂದ?
ಅಂದ್ರೆ ಇಲ್ಲಿ ಅನುದಾನ ಅಂತ ಯಾವ್ದು ಬರಲ್ಲ. ನಮ್ಮಲ್ಲಿ ಒಕ್ಕೂಟಕ್ಕೆ ಬಿಡುಗಡೆ ಆಗುತ್ತೆ, ಒಕ್ಕೂಟಕ್ಕೆ ಅನುದಾನ ಅದು. ಒಕ್ಕೂಟದಿಂದ ಎಸ್ ಎಚ್ ಗಳಿಗೆ ಹೋಗ್ಬೇಕಾದ್ರೆ ಅದು ಲೋನ್.
ಹ್ಮ್.
ಲೋನ್ ವಾಪಸ್ ಕಟ್ಟಲೇಬೇಕು.
ಲೋನ್ ವಾಪಸ್ ಕಟ್ಟ ಎಷ್ಟು ಕೊಡ್ತಾರೆ?
ಸರ್ಕಾರದಿಂದ ನಮ್ಮ ಒಕ್ಕೂಟಕ್ಕೆ ಎಷ್ಟು ಬಂದಿದೆ?
ಒಂದೂವರೆ ಲಕ್ಷ.
ಅಲ್ಲ, ಟೋಟಲ್ ಎಷ್ಟು ಲಕ್ಷ ಬಂದಿದೆ?
ಸರ್ ಹದಿನೈದು ಲಕ್ಷ.
ಹದಿನೈದು ಲಕ್ಷ ಅಷ್ಟೇನಾ? ಈಗ ಎರಡನೇ ಸಲ ರಿಲೀಸ್ ಆಯ್ತಲ್ಲ?
ಎರಡನೇ ಸರಿ ರಿಲೀಸ್ ಆಗಿದ್ದು ಮೂರ್ ಲಕ್ಷ, ಫಸ್ಟ್ ಸರಿ ರಿಲೀಸ್ ಆಗಿದ್ದು ಹನ್ನೆರಡು ಲಕ್ಷ.
ಒಟ್ಟು ಹದಿನೈದು ಲಕ್ಷ ಒಕ್ಕೂಟಕ್ಕೆ ರಿಲೀಸ್ ಆಗಿದೆ. ಇದು ಒಕ್ಕೂಟಕ್ಕೆ ಅನುದಾನ. ಒಕ್ಕೂಟದಿಂದ ಎಸ್ ಎಚ್ ಗಳು ಹೋಗ್ಬೇಕು ಅಂದ್ರೆ ಲೋನ್ ಹೋಗುತ್ತೆ.
ಸಾಲ.
ಓಕೆ.
ಸಾಲವಾಗಿ ಹೋಗುತ್ತೆ. ಸಾಲ ಯಾಕೆ ಅಂದ್ರೆ ಈಗ ಬ್ಯಾಂಕ್ ಅಲ್ಲಿ ನಾವು ಲೋನ್ ತಗೊಂಡ್ರೆ ಬ್ಯಾಂಕಿಗೆ ಲಾಭ ಆಗುತ್ತೆ.
ಹ್ಮ್
ಈ ಒಕ್ಕೂಟದಲ್ಲಿ ಏನಾಗುತ್ತೆ, ಒಕ್ಕೂಟದಿಂದ ಎಸ್ ಎಚ್ ಲೋನ್ ಕೊಡ್ತಾರಲ್ವಾ, ಲೋನ್ ಲೋನ್ ಜೊತೆಲಿ ಬಡ್ಡಿ ಸಹ ವಾಪಸ್ ಕೊಡ್ತಾರೆ, ಅದು ಒಕ್ಕೂಟಕ್ಕೆ ಲಾಭ. ಜೊತೆಲಿ ನಮಗೆ ಸಮುದಾಯ ಇದು ಬಂದಿದೆ, we are F ಅಂತ ಹೇಳಿ ದುರ್ಬಲ ವರ್ಗದವರ ನಿಧಿ ಅಂತ ಬಂದಿದೆ. ದುರ್ಬಲ ವರ್ಗದವರ ನಿಧಿ ಏನಕ್ಕೆ ಬಂದಿದೆ ಅಂದ್ರೆ ನಮ್ಮ ಸ್ವಸಹಾಯ ಸಂಘದಲ್ಲಿ ಮಹಿಳೆಯರಾಗಿರ್ಬೋದು ಮತ್ತೆ ಹೊರಗಿನವರಾಗಿರ್ಬೋದು, ಅಂದ್ರೆ ಅವರು ಜೀವನ ಮಾಡೋದಕ್ಕೆ ಕಷ್ಟ ಆಗಿರುತ್ತೆ, ಅಂತವ್ರಿಗೆ ಅನುಕೂಲ ಆಗಲಿ ಅನ್ನೋ ಉದ್ದೇಶದಿಂದ ಬಡ್ಡಿ ರಹಿತವಾಗಿ ಅಂದ್ರೆ ಒಕ್ಕೂಟಕ್ಕೆ ಒಂದ್ಸರಿ ಒಂದ್ ಲಕ್ಷ ಬರುತ್ತೆ. ಅದನ್ನ ಅದನ್ನ ರೊಟೇಷನ್ ಮಾಡ್ತಾ ಹೋಗ್ಬೇಕು, ಯಾರಿಗೆ ಸಮಸ್ಯೆ ಆಗಿದೆ ಅಂತವ್ರಿಗೆ ತಗೋಬೇಕು, ಮತ್ತೆ ಅದನ್ನ ವಾಪಸ್ ಕಟ್ಟಬೇಕಾಗುತ್ತೆ.
ಹಿಂದುಳಿದ ಮಹಿಳೆಯರು ಮುಂದಕ್ಕೆ ಬರ್ಲಿ ಅಂತ ಎಷ್ಟೋ
ಈಗ ಇಲ್ಲಿ ನಿಮ್ಮ ಒಂದು ಒಕ್ಕೂಟ ವ್ಯವಸ್ಥೆಯಲ್ಲಿ ಆ, ನಮ್ಮಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಸಂಬಂಧಪಟ್ಟಂತೆ ಯಾರಾದರೂ ಇದ್ದಾರಾ?
ಇದಾರೆ.
ಸಂಘ ಎಲ್ಲಿ
ರಾಧಕ್ಕ ಅವರೆಲ್ಲ ಇದಾರಲ್ಲ, ಅವ್ರು ಬಂದಿಲ್ಲ.
ಇದಾರೆ ಸರ್, ಅವ್ರು ಈ ಸರಿ ಬಂದಿಲ್ಲ.
ಹಾ, ಅವರು ಈ ಒಕ್ಕೂಟ ವ್ಯವಸ್ಥೆಯೊಳಗೆ ಅವರು ಆ ಜನಗಳಿಗೆ ತಿಳಿಸಿದಾರಾ ಏನಾದ್ರು?
ಹ್ಞೂ ಸರ್, ತಿಳಿಸ್ತಿದ್ದೀವಿ.
ತಿಳಿಸಿದಾರ? ಖಂಡಿತ. ಯಾಕೆಂದ್ರೆ ಈಗ ಅವರು ಕೂಲಿ ಹೋಗ್ತಾ ಇದ್ದಾರೆ,
ಅಲ್ಲೂ ಎರಡ್ ಸಂಘ ಇದೆ.
ಹಾ ಸರ್, ಹೌದು ಸರ್, ಎಲ್ರಿಗೂ
ಒಂದು ಓನ್ ಬಿಸ್ನೆಸ್ ಮಾಡೋ ಅಂತದನ್ನ ವೇದಿಕೆ ಮಾಡ್ಕೊಡ್ತಾ ಇದ್ದೀರಾ. ತುಂಬಾ ಒಳ್ಳೆಯ ಯೋಜನೆಗಳು, ಆ ಯೋಜನೆಗಳು ಅವ್ರಿಗೆ ತಲುಪಬೇಕು. ಹಾಗಾಗಿ ನೀವು ಇದನ್ನ ನೆಕ್ಸ್ಟ್ ಗ್ರಾಮ ಸಭೆಗಳಲ್ಲಿ, ವಾರ್ಡ್ ಸಭೆಗಳಲ್ಲಿ ನೀವು ಬರ್ ಬರ್ತಾ ಇದ್ದೀರಾ, ಇಲ್ಲ ಅಂತ ಹೇಳ್ತಾ ಇಲ್ಲ, ಇನ್ನೊಂದಿಷ್ಟು ಜಾಸ್ತಿ ಮಾಡ್ಬೇಕಾಗತ್ತೆ. ಹಂಗಾಗಿ ಸರ್ thank you ಮಾಹಿತಿ ಕೊಟ್ಟಿದ್ದಕ್ಕೆ.
ಆಯ್ತು,
ಎಲ್ಲ ಕರಿತಾ ಇದಾರೆ, ಬರ್ತಾ ಇಲ್ಲ.
ಮತ್ತೆ ಗ್ರಾಮ ಪಂಚಾಯತಿ ಕಡೆಯಿಂದನ, ಗ್ರಾಮ ಪಂಚಾಯತಿ ಮತ್ತೆ ನಾವೊಬ್ರು ಏನ್ ಸಹಕಾರ ಬೇಕು ಹೇಳಿ ಸರ್.
ಗ್ರಾಮ ಪಂಚಾಯತಿಯಿಂದ ಕಡೆಯಿಂದ ನಮಗೆ ಕೆಲವೊಂದು ಬೇಡಿಕೆಗಳಿದೆ, ಆ ಬೇಡಿಕೆಗಳನ್ನು ಕೇಳ್ತಾ ಇದ್ರು ನಿಮಗೆ.
ಸರ್, ನಾವು ಮನೆಗಳಿಗೆಲ್ಲ ದನ ಕೊಟ್ಟಿಗೆಗಳು ಮಾಡಿಸ್ಕೊಳೋದಕ್ಕೆ ಎಲ್ಲಾ ಹಳ್ಳಿಗಳ ಮನೆಗಳಿಗೆಲ್ಲ ಹೋಗಿ ಮಾಹಿತಿ ಕೊಡ್ತಾ ಇದ್ದೀವಿ ಸರ್. ದನ ಕೊಟ್ಟೆ ನರೇಗಾ ಯೋಜನೆಯಿಂದ ಬದು ನಿರ್ಮಾಣ, ದನ ಶೆಡ್ ಮಾಡಿಸ್ಕೊಳ ಅಂತ ಮಹಿಳೆಯರು
ಇರ್ಲಿ ಇರ್ಲಿ.
ಇಲ್ಲಿ ಮಾಡ್ಲಿಲ್ಲ ಅಂತಂದ್ರೆ ಅವ್ರು ತಗೊಂಡೋಗಿ ಹಿಂಗ್ ಮಾಡಿಸ್ಕೊಳ್ರಿ ಅಂತ ಎಲ್ಲ ಹೇಳ್ತಾರೆ.
ಮಾಡಿಸ್ಕೊಳೋದಕ್ಕೆ ಹೋಗಿ ಮಾಡಿಸ್ಕೊಂತೀವಿ.
ಕೃಷಿ ಸಖಿ ಆಗಿರ್ಬೋದು, ಪಶು ಸಖಿ ಆಗಿರ್ಬೋದು, ಅಡ್ಕೆ ಹಾಕ್ಲಿಲ್ಲ
ಆಮೇಲೆ
ಹಳ್ಳಿ ಹಳ್ಳಿಗೂ ಸಂಘಗಳಲ್ಲೆಲ್ಲ ಮಾಹಿತಿ ಕೊಡ್ತಾರೆ ಹೋಗಿ.
ಅಂದವ್ರಿಗೆ ಆ ವಾರ್ಡ್ ಮೀಟಿಂಗ್ ಅಲ್ಲಿ ಎಲ್ಲ ಹೇಳ್ತಾರೆ.
ಇಲ್ಲೂ ತಿಂಗಳ ತಿಂಗಳ ಒಕ್ಕೂಟ ಮೀಟಿಂಗ್ ಮಾಡಿದಾಗ ಎಲ್ಲಾ ಮಾಹಿತಿನೂ ಎಲ್ರಿಗೂ ತಿಳಿಸ್ತಾರೆ.
ಹ್ಮ್ ಹ್ಮ್
ಓಕೆ, ತುಂಬಾ ಅದ್ಭುತವಾಗಿ ಕೆಲಸ ಮಾಡ್ತಾ ಇದ್ದೀರಾ.
ಅಲ್ಲ, ನಮಗೆ
ಇನ್ನೊಂದು
ಹ್ಮ್
ಒಕ್ಕೂಟದವರಿಗೆ ಮೀಟಿಂಗ್ ಮಾಡೋದಕ್ಕೆ ಸ್ಥಳ ಇಲ್ಲ ನಮ್ಮ ಗ್ರಾಮ
ಹಾ
ಅದೊಂದು
ಅದನ್ನ ನೀವೇ ವ್ಯವಸ್ಥೆ ಮಾಡ್ಕೊಡ್ತೀವಿ.
ಪಂಚಾಯತಿಗಳು, ಅದರಿಂದ ಇಲ್ಲಿ ಬಂದ ನಾವು ಚರ್ಚೆ ಮಾಡ್ತಾ ಇದ್ವಿ.
ಒಂದು ಆ, ಈಗ ಏನಂದ್ರೆ
ಈಗ ನೀವು ಗ್ರಾಮ ಪಂಚಾಯತಿ
ಬಿಲ್ಡಿಂಗ್ ಆಗ್ಬೇಕು.
ಅರಿವು ಕೇಂದ್ರದಲ್ಲಿ ಮಾಡ್ತಾ ಇದ್ದೀರಾ? ಅರಿವು ಕೇಂದ್ರ.
ಗ್ರಾಮ ಪಂಚಾಯತಿ ಮೆಂಬರ್ ಅಂತ ಹೇಳಿದ್ರಿ,
ಹ್ಞೂ ಸರ್.
ಹಾ
ನಮಗೆ ಇದೊಂದು
ಲೈಬ್ರರಿ
ಹಾ
ಅವಕಾಶ, ನಮಗೆ ಈಗ ಮೀಟಿಂಗ್ ಮಾಡೋದಕ್ಕೆ ಅದಕ್ಕೆ ಇದೆ ಅನುದಾನ, ಅದಕ್ಕೆಲ್ಲ ಸರ್ಕಾರದಿಂದ ಎನ್ ಆರ್ ಜಿ ಮಾಡ್ಕೊಡಕ್ ಅವಕಾಶ ಇದೆ.
ಓಕೆ ಓಕೆ. ಹ್ಮ್
ಈಗ ಸ್ಥಳ ಗುರುತಿಸ್ಕೊಟ್ಟು ಅವ್ರಿಗೆ ಎಲ್ಲಾರ ಒಂದ್ ಕಡೆ ಸಂಜೀವಿನಿ ಶೆಡ್ ಅಂತ ಹೇಳಿ ಮಾಡಕ್ಕೆ ಅವಕಾಶ ಇದೆ.
ಓಕೆ.
ಈಗ ಬೇರೆ ಬೇರೆ ಪಂಚಾಯತಿಗಳಲ್ಲೆಲ್ಲ ಆಗ್ತಿದೆ.
ಹಾ,
ಈಗ ನಮ್ಮ ಸೊಕ್ಕೆಯಲ್ಲೂ ಕೂಡ ಆಗ್ಬೇಕಾಗಿದೆ.
ಇಲ್ಲ, ಇದಕ್ಕೆ ಸಂಬಂಧಪಟ್ಟಂತೆ ಪಿ ಡಿ ಒ ಹೇಳಿದ್ದಾರೆ, ಅದಕ್ಕೆ ಮುಂದಕ್ಕೆ ಏನ್ ಬೇಕೋ ಅದನ್ನ ನಾನು ಮಾಡ್ತೀವಿ.
ಅಲ್ಲಿ ಮಾಡ್ಕೊಟ್ರೆ ಅವ್ರಿಗೂ ಅನುಕೂಲ ಆಗುತ್ತೆ.
ಜನಗಳನ್ನ
ಈಗ ನಿಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಅವರು ಇಲ್ಲಿ ಸ್ಕೂಲ್ ಇದಿದೆ, ಅದು ಗ್ರಂಥಾಲಯ ಇದೆ, ಗ್ರಂಥಾಲಯದವ್ರಿಗೂ ಸಮಸ್ಯೆ, ಮತ್ತೆ ನಮ್ಮ ಮೀಟಿಂಗ್ ಅವ್ರಿಗೆ ಬೇಕಾದಾಗ ಇವರಿಗೆ ಮೀಟಿಂಗ್ ಮಾಡಕ್ಕಾಗಲ್ಲ, ಅವ್ರದ್ದೇನೋ ಸಮಯ ಕೆಲಸ ಇದ್ದಾಗ ಇವ್ರು ಮಾಡಕ್ಕಾಗಲ್ಲ.
ಖಂಡಿತ ಹಾ
ಅದಕ್ಕೋಸ್ಕರ ಒಂದು ಅವಕಾಶ ಮಾಡ್ಕೊಟ್ರೆ ಆ ತರದ್ದು ಜಾಗ ಸ್ಥಳ ಗುರುತಿಸಿ
ಖಂಡಿತ ಸರ್, ಖಂಡಿತ ಖಂಡಿತ ಒಳ್ಳೆ ವಿಚಾರ ಹೇಳಿದ್ದೀರಾ. ಆ, ಹಾಗೆ ನೀವು ಕೂಡ ಜನಗಳಿಗೆ ಏನ್ ಮಾಹಿತಿ ಕೊಡ್ಬೇಕು ಕೊಡಿ. ಆ, ಸ್ತ್ರೀ ಸಬಲೀಕರಣನೂ ಕೂಡ ಇದ್ರಲ್ಲಿ ಆಗುತ್ತೆ ಅಂತ ಅನ್ಕೊಂಡಿದೀವಿ. ಆ ಹಾ ಈಗ ಏನಾಗುತ್ತೆ ಅಂದ್ರೆ ಎಷ್ಟೋ ಜನ ಇಲ್ಲಿ ಕೂಲಿ ಕಾರ್ಮಿಕರು ಮಣ್ಣವರ ಕೆಲ್ಸಕ್ಕೆಲ್ಲ ಹೋಗ್ತಾ ಇದ್ದಾರೆ.
ಅದಕ್ಕೋಸ್ಕರನೇ ಇದೆಲ್ಲ ಮಾಡ್ತಿರೋದು ವ್ಯವಸ್ಥೆ ಸರ್ಕಾರದವ್ರು ಅದಕ್ಕೋಸ್ಕರನೇ.
ಅದ್ರ ಬದಲು ನಿಮ್ಮನೇಲೆ ಒಂದು ಸೋಪ್ ತಯಾರು ಮಾಡ್ಬೋದು, ನಿಮ್ಮನೇಲೆ ಒಂದು ಅಗರಬತ್ತಿ ತಯಾರು ಮಾಡ್ಬೋದು. ಆ ಅದಕ್ಕೆ ಟ್ರೈನ್ ಅಪ್ ಮಾಡ್ತೀವಿ, ಅದಕ್ಕೆ ಇನ್ನೇನೋ ಮೆಟೀರಿಯಲ್ ಸಿಗುತ್ತೆ, ಮಾರ್ಕೆಟಿಂಗ್ ಸಿಗುತ್ತೆ ಅನ್ನೋದಾದ್ರೆ ನಾವೆಲ್ಲ ಹೋಗಿ.
ಮಾರ್ಕೆಟಿಂಗ್ ಇದೆ ಸರ್.
ಹೌದು, ಇದರಲ್ಲಿ
ಹೌದಾ?
ಹಾ, ಇದೆ ಸರ್.
ಮಾರ್ಕೆಟಿಂಗ್ ಇದೆ, ಮತ್ತೆ ತರಬೇತಿನೂ ಉಚಿತವಾಗಿ ತರಬೇತಿನೂ ಇದೆ.
ಹಾ,
ಹ್ಮ್
ಅವ್ರು ಯಾವ್ದು ಟೈಲರಿಂಗ್ ಆಗಿರ್ಬೋದು,
ಹಾ ತರಬೇತಿನೂ ಇದೆ, ಟ್ರೈನಿಂಗು ಕೊಡ್ತಾರೆ.
ಈಗ ಮೀನಿಂದೆಲ್ಲ ಇತ್ತು, ಮೀನು ಏನೋ ಮೀನು ಫಿಶ್ ಇಂದು.
ಯಾವ್ದಾರ ಆಯ್ತು.
ಓಕೆ, ನಾನು ಯಾಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ ಅಂದ್ರೆ ಈ ವಿಷಯ ಇನ್ನೂ ಜಾಸ್ತಿ ಜನಗಳಿಗೆ ಗೊತ್ತಾಗ್ಲಿ ಅಂತ. ಹಾಗಾಗಿ ತಾವೆಲ್ಲ ಸಹಕರಿಸಿದ್ದಕ್ಕೆ ಧನ್ಯವಾದಗಳು. Thank you sir, thank you.